Hi, hello, good morning, welcome to new day new vlog. Friends, ಇವತ್ತು ನಾನು ನಿಮಗೆ ನಾನು ಹುಟ್ಟಿದ ಮನೆಯನ್ನು ತೋರಿಸ್ತೀನಿ. ಇದು ನಾನು ಹುಟ್ಟಿದ ಮನೆಯೂ ಹೌದು, ಜೀವನದ ಮೊದಲ ಪಾಠಗಳನ್ನು ಕಲಿತ ಜಾಗವೂ ಹೌದು. ಹಾಗಾಗಿ ನನ್ನನ್ನು ನೀವು ಅರ್ಥ ಮಾಡಿಕೊಳ್ಳಲು ಇದು ಬಾಗಿಲು ಹೌದು. ಇದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಕಾನುಗೋಡಿನ ಒಂದು ಮನೆ. ಈ ಮನೆಯಲ್ಲಿ ಈಗ ನನ್ನ ಕಿರಿಯ ಸೋದರ ಮಾವ ಮತ್ತವರ ಕುಟುಂಬ ವಾಸ ಮಾಡ್ತಾ ಇದೆ. ನಾನು ಅಲ್ಲಿಗೆ ಹೋದಾಗ ಅಲ್ಲಿ ಗಣಪತಿ ಹೋಮ ನಡೀತಾ ಇತ್ತು. ಮಾವನ ಕರೆಯ ಮೇರೆಗೆ ಹೋಗಿದ್ದೆವು. ಈ ಮಾವ ಬಹಳ ಆಸ್ತಿಕ. ಇವರೇ ನನಗೆ 16 ತುಂಬುವ ತನಕ ಭಾವನಾತ್ಮಕವಾಗಿ ಆರ್ಥಿಕವಾಗಿ ಬೆಂಬಲಕ್ಕಿದ್ದವರು. ಇವರು ನನ್ನನ್ನು ಬೆಂಗಳೂರಿಗೆ ಕರೆತಂದವರು. ಇವರ ಋಣ ನನ್ನ ಮಟ್ಟಿಗೆ ದೊಡ್ಡದು. ಇಲ್ಲಿ ನೋಡಿ ಈ ಜಾಗ. ಇಲ್ಲಿ ಗೋಡೆಗೆ ಹಳೆ ಕಾಲದ ಟಿಕ್ ಟಿಕ್ ಗಡಿಯಾರ ಇರುತ್ತಿತ್ತು. ಗಂಟೆಗೊಮ್ಮೆ ವೇಳೆಗೆ ಸರಿಯಾಗಿ ಢಣ್ ಢಣ್ ಅಂತ ಬಾರಿಸ್ತಾ ಇತ್ತು. ವಾರಕ್ಕೊಮ್ಮೆ ಕೀಲಿ ಕೊಡಬೇಕಿತ್ತು. ಇಂತಿಪ್ಪ ಗಡಿಯಾರದ ಈ ಜಗುಲಿಯಲ್ಲಿ ನಾನು ಸರಿಯಾಗಿ ರಾತ್ರಿ 1 ಗಂಟೆಗೆ ಢಣ್ ಅಂದಾಗ ಹುಟ್ಟಿದೆ. ಈ ಜಾಗದಲ್ಲಿ ನಾನು 4 ವರ್ಷ ಮಲಗ್ತಾ ಇದ್ದೆ. ಇಲ್ಲಿ ಈಗ ದೇವರಿರುವ ಜಾಗದಲ್ಲಿ ನಾನು, ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಅಮ್ಮನ ಬಾಣಂತನ ಮುಗಿಯುವವರೆಗೆ ಮಲಗ್ತಾ ಇದ್ವು. ಪಕ್ಕದಲ್ಲಿರುವ ರೂಮು ಮನೆಯ ಯಜಮಾನರದ್ದಾಗಿತ್ತು. ಮೊದಲು ಅಜ್ಜ, ಅಜ್ಜಿ, ನಂತರ ಹಿರಿಯ ಸೋದರ ಮಾವ, ಅತ್ತೆ, ಮತ್ತೀಗ ಕಿರಿಯ ಸೋದರ ಮಾವ ಅತ್ತೆಯ ಕೋಣೆಯಾಗಿದೆ. ಈ ಒಳ ಇದೆಯಲ್ಲ, ಇದು ದೇವರ ಕೋಣೆಯಾಗಿತ್ತು. ಸರಿಸುಮಾರು 10-12 ಮೂರ್ತಿಗಳ ದೇವರ ಪೀಠವಿತ್ತು. ದೇವರ ಪೀಠದಲ್ಲಿ ಗಣಪತಿ, ಸಾಲಿಗ್ರಾಮ, ಶಿವ, ಶಕ್ತಿ ಮತ್ತು ಸೂರ್ಯ ಪ್ರಧಾನವಾಗಿದ್ವು. ಆ ದೇವರುಗಳಿಗೆ ನಾನು ಹೆಚ್ಚು ಕಡಿಮೆ 4 ವರ್ಷ ನಿತ್ಯ ಪೂಜೆ ಮಾಡ್ತಾ ಇದ್ದೆ. ಭಗವಂತನ ಭಕ್ತಿ ಒಲಿದಿದ್ದು ಹಾಗೆ. ಈ ದೇವರ ಕೋಣೆಯ ಮೇಲೆ ಅಟ್ಟ ಇದೆ. ಇಲ್ಲಿ ಮನೆಯ ಹಿರಿ ಹೆಂಗಸರ ಮಡಿವಸ್ತ್ರಗಳು ಒಣಗ್ತಾ ಇದ್ವು. ಸರಕು ಸಾಮಗ್ರಿಗಳ ಗೋದಾಮಾಗಿಯೂ ಬಳಕೆ ಆಗ್ತಾ ಇತ್ತು. ಈಗ ಕಾಣುತ್ತಿರುವ ಈ ಜಾಗದಲ್ಲಿ ಮೊದಲು ಅಡಿಗೆ ಮನೆ ಇತ್ತು. ಆ ಅಡಿಗೆ ಮನೆಯಲ್ಲಿ ನನ್ನ ಮೊದಲ ಅಡಿಗೆ ಶುರುವಾಗಿತ್ತು. ಸರಿಸುಮಾರು 6ನೇ ತರಗತಿಗೆ ನಾನು ಅನ್ನ, ಸಾರು ಮತ್ತು ಮನೆಯ ಇತರ ಕೆಲಸಗಳನ್ನು ಮಾಡಲು ತೊಡಗಿದೆ. ಇದು ಕೊಟ್ಟಿಗೆ. ಇಲ್ಲಿ ಪ್ರತಿದಿನ ದೊಡ್ಡವರು ಹಾಲು ಕರಿತಾ ಇದ್ರು. ಇಲ್ಲಿದ್ದ ನೇತ್ರ ಎನ್ನುವ ಹಸುವಿನ ಹಾಲು ನನಗೆ ಬಹಳ ಇಷ್ಟ ಆಗಿತ್ತು. ಇಲ್ಲೂ ಸಹ 6ನೇ ತರಗತಿಯ ಹೊತ್ತಿಗೆ ದೊಡ್ಡವರು ಕರೆದು ಕೊಡ್ತಾ ಇದ್ದ ಹಾಲನ್ನು ಕ್ಯಾನಿಗೆ ಹಾಕ್ಕೊಂಡು ಪ್ರತಿದಿನ ಸಂಜೆ ಸುಮಾರು 2 ಕಿಲೋಮೀಟರ್ ದೂರದಲ್ಲಿದ್ದ ಡೈರಿಗೆ ಕೊಟ್ಟು ಬರ್ತಾ ಇದ್ದೆ. ಇಲ್ಲಿ ಸಿಗ್ತಾ ಇದ್ದ ಸಗಣಿಯನ್ನು ಆಗಷ್ಟೇ ಆರಂಭವಾಗಿದ್ದ ಗೋಬರ್ ಗ್ಯಾಸ್ ಗುಂಡಿಗೆ ಹಾಕಿಕೊಂಡು ಸಗಣಿ ಕರಡುವ ಕೆಲಸವೂ ಎಷ್ಟೋ ದಿನ ನನ್ನದಾಗಿತ್ತು.
ಈ ಅಂಗಳ, ಇಲ್ಲಿರುವ ಈ ಕಟ್ಟೆಗೆ ನಮ್ಮ ಕಡೆ ಚಿಟ್ಟೆ ಅಥವಾ ಹೇಡಿಗೆ ಎಂದು ಕರೆಯಲಾಗುತ್ತೆ. ಇದರ ಎದುರು ಮಳೆಗಾಲ ಮುಗೀತಾ ಇದ್ದಂತೆ ಮಣ್ಣು ಸಗಣಿ ಸಾರಿಸಿ ರಂಗವಲ್ಲಿ ಹಾಕಲು ವ್ಯವಸ್ಥೆ ಮಾಡಿಕೊಡ್ತಾಯಿದ್ರು. ನನ್ನ ದೊಡ್ಡ ಸೋದರತ್ತೆ ಇಲ್ಲಿ ಬಹಳ ಚಂದನೆಯ ರಂಗೋಲಿ ಹಾಕ್ತಾಯಿದ್ರು. ಅವರನ್ನು ನೋಡಿ ನಾನೂ ಸುಂದರವಾಗಿ ರಂಗೋಲಿ ಬಿಡಿಸಲು ಕಲಿತೆ. 6-7ನೇ ತರಗತಿಯಿಂದ 16 ವರ್ಷಗಳವರೆಗೆ ಇಲ್ಲಿ ರಂಗೋಲಿ ಬಿಡಿಸಿದ ಸವಿ ನೆನಪಿದೆ. ಕಳೆದ 25 ವರ್ಷಗಳಲ್ಲಿ ಎಷ್ಟೋ ಬದಲಾವಣೆಯಾಗಿದೆ ಈ ಮನೆ. ಆದರೆ ಈ ಚಿಕ್ಕು ಮರ ಮಾತ್ರ ಈ ಬದಲಾವಣೆಗೆ ಸಾಕ್ಷಿ ಪ್ರಜ್ಞೆಯಾಗಿ ನಿಂತಿದೆ. ಈ ಮರದ ವಿಶೇಷ ಸಿಹಿ ರುಚಿಯ ಕಾಯಿಗಳು ಮಾಳಿಗೆಯ ಅಕ್ಕಿ ಡಬ್ಬಿಯಲ್ಲಿ ಹಣ್ಣಾಗ್ತಾ ಇದ್ವು. ನಾನು ಅವುಗಳನ್ನು ತಿಂತಾ ಇದ್ದೆ. ಅಂಗಳದ ತುದಿಗೆ ಮಂಗಳೂರು ಮಲ್ಲಿಗೆ, ಸೂಜಿ ಮಲ್ಲಿಗೆ ಗಿಡಗಳಿದ್ವು. ಅವುಗಳ ಮೊಗ್ಗುಗಳನ್ನು ಕಿತ್ತು ಕಟ್ಟಿ ಎರಡು ಜಡೆಗಳಿಗೆ ಮುಡಿದರೆ ಸ್ವರ್ಗಕ್ಕೆ ಮೂರೇ ಗೇಣು. ಅಂಗಳದ ಇನ್ನೊಂದು ಬದಿಗೆ ಪೇರಳೆ ಹಣ್ಣಿನ ಮರ. ಇಲ್ಲಿನ ಪೇರಳೆ ಮರದಲ್ಲಿ ಹಣ್ಣುಗಳಾದಾಗ ಮರ ಅಲುಗಾಡಿಸುವುದು, ಬಿದ್ದ ಹಣ್ಣುಗಳನ್ನು ಗುಳುಮ್ಮೆನ್ನಿಸುವ ಆ ಮಜವೇ ಮಜಾ. ಗಿಣಿಮೂತಿ ಮಾವಿನ ಮರ ಇಲ್ಲಿತ್ತು. ಅದನ್ನು ಈ ಕಡೆ ಸುಂದರ್ಶಿ ಅಂತಲೂ ಕರೀತಾರೆ. ಆ ಮರ ಈಗಿಲ್ಲ. ಆ ಮರದ ಕಾಯಿಗಳನ್ನು ಹೆಚ್ಚಿ ಜೀರಿಗೆ ಮೆಣಸು ಉಪ್ಪು ಹಾಕಿಕೊಂಡು ತಿಂತಾ ಇದ್ದೆ. ಹಾಗೆ ತಿನ್ನುತ್ತಲೇ ಅದೇ ಮರವನ್ನು ಹತ್ತಿ ಓದುವ ನಾಟಕವನ್ನೂ ಮಾಡ್ತಾ ಇದ್ದೆ. ಇಲ್ಲೊಂದು ಗೊಬ್ಬರ ಗುಂಡಿಯೂ ಇತ್ತು. ಈ ಗುಂಡಿಯೊಳಗಿಂದ ಗೊಬ್ಬರ ತೆಗೆದು ತೋಟಕ್ಕೆ ಹಾಕಲು ಘಟ್ಟದ ಕೆಳಗಿನಿಂದ ಷೇರುಗಾರರು ಬರ್ತಾಯಿದ್ರು. ಅವರಿಗಂತೂ ನನ್ನನ್ನು ರೇಗಿಸಿ ಮಜಾ ತೆಗೆದುಕೊಂಡ್ರೆ ಸಮಾಧಾನ ಆಗ್ತಿತ್ತು. ಇಂತಿಪ್ಪ ಮನೆಗೆ ನಾನು ನನ್ನ ಮಗ ಮತ್ತು ಅಮ್ಮನೊಂದಿಗೆ ಕಳೆದ ವರ್ಷ ಹೋಗಿದ್ದೆ. ಈ ಊರು ಸಾಂಸ್ಕೃತಿಕವಾಗಿ ಸಮೃದ್ಧವಾದ ಬಾಲ್ಯವನ್ನು ನನಗೆ ನೀಡಿದೆ. ಅದರ ಕಥೆಯನ್ನು ಇನ್ನೊಮ್ಮೆ ಹೇಳ್ತೇನೆ. ಇಲ್ಲಿನ ಹೆಣ್ಣುಮಕ್ಕಳು ಮನೆ ಒಳಗೆ ಹೊರಗೆ ಎರಡರಲ್ಲೂ ಎತ್ತಿದ ಕೈ. ಕಾನುಗೋಡಿನ ಹುಡುಗಿಯರು ಬಲು ಜೋರು ಎನ್ನುವ ಮಾತಿದೆ. ನೀವೇ ನೋಡಿ, ಈಗಲೂ ಅದು ಸತ್ಯವಾಗಿದೆ. ಹೀಗೆ ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಸಾಂಸಾರಿಕ ಸಂಸ್ಕಾರಗಳನ್ನು ನನ್ನೊಳಗೆ ತುಂಬಲು ನಿಮಿತ್ತವಾದ ಈ ಮನೆ ನನ್ನ ಬಾಲ್ಯವನ್ನು ಸಮೃದ್ಧಗೊಳಿಸಿದೆ. ಅಜ್ಜ, ಅಜ್ಜಿ, ಮಾವಂದಿರು, ಅತ್ತೆಯಂದಿರು ಎಲ್ಲರ ಪ್ರೀತಿ ಜೀವನಕ್ಕೆ ಹೊಸ ದಿಕ್ಕು ತೋರಿಸಿದೆ. ಇದು ನನ್ನ ಬಾಲ್ಯವಾದರೆ ಕಳೆದ ವರ್ಷ ನಾನೇನು ಮಾಡಿದೆ, ಯಾಕೆ ವಿಡಿಯೋಗಳು ಬರಲಿಲ್ಲ ಎನ್ನುವ ಕತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಜೀವನದ ರ್ಯಾಂಡಮ್ ಆದ ವಿಶೇಷ ಸಂಚಿಕೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.
ಲಂಬೋದರ ಭಕ್ತಿಯ ನೀಡು ದೇವಾ, ಭಕ್ತಿಯ ನೀಡು.
ಗಂಧ, ಹೂವು, ಅಕ್ಷತ.
ಬಾಸು ಮಧುರ ನಯನ ಪ್ರಸಾದ ಕರುಣಿಸು ಗಜ.
ಗಂಧ ಪುಷ್ಪಾಕ್ಷತೈ ಸಹ ಪೂಜಾ ಸಂಪೂರ್ಣಾರ್ಥೆ ಇಮಾನಿ ಅಷ್ಟಾರ್ಘ್ಯ ಸಂಪೂರ್ಣ.